ಈ ಚಮಚದಲ್ಲಿ ಜಸ್ಟ್ ಒಂದು ಚಮಚ ಹಾಕ್ತೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಸ್ನೇಹಿತರೆ. ಕಾರಣ ಇಷ್ಟೇ, ಬೆಳಗ್ಗೆನೆ ಪೂಜೆ ಆಗಿದೆ. ಸೊ ತುಂಬಾ ದಿನ ಆಗಿತ್ತು ಬೆಳಗ್ಗೆ ಪೂಜೆ ಮಾಡೋಣ ಬೇಗ ಎದ್ದು ಅಂತ ಹೇಳ್ಬಿಟ್ಟು ಆಗೇ ಇರಲಿಲ್ಲ. ಸೊ ಇವಾಗ ಎಕ್ಸಾಕ್ಟ್ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಆಯಿತು. ಸೊ ಏಳು ಗಂಟೆ ಅನ್ನೋಷ್ಟರಲ್ಲಿ ನಾನು ಕಸ ಎಲ್ಲ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಬಾತ್ರೂಮ್ ತೊಳ್ಕೊಂಡು, ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ನನಗೆ ಬೆಳಗ್ಗೆ ಪೂಜೆ ಆಗ್ಬಿಟ್ರೆ ಮನ್ಸಿಗಂತೂ ತುಂಬ ತುಂಬ ಸಮಾಧಾನ ಇರುತ್ತೆ. ಬಟ್ ಏನು ಮಾಡ್ತೀರಾ, ಇವಾಗಿನ ವೆದರೇ ಆಗಿದೆ. ಸೊ ಚಳಿಗಾಲ ಅಲ್ವಾ, ಸೊ ಹೇಳ್ಬೇಕು ಅಂತ ಅನ್ಸೋದೇ ಇಲ್ಲ. ಇನ್ನು ನಮ್ಮ ಮನೆಯಲ್ಲಿ ಚಳಿಗಾಲ ಇದ್ರೂ ಕೂಡ ಫ್ಯಾನ್ ಇರಲೇಬೇಕು. ನನ್ನ ಮಗಳು ಫ್ಯಾನ್ ಇಲ್ಲ ಅಂದರೆ ಮಲಗೋದೇ ಇಲ್ಲ. ಇನ್ನು ಆ ಫ್ಯಾನಿನ ಗಾಳಿಗೆ ನಾವಂತೂ ಸಿಕ್ಕಾಪಟ್ಟೆ ಕವರ್ ಆಗ್ಬಿಟ್ಟು ಮಲಗಿರ್ತೀವಿ. ಅದರಿಂದ ಒಂದು ಅರ್ಧ ಹೇಳೋದಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವತ್ತು ಎದ್ದಿದ್ದೀನಿ, ಇವತ್ತು ಮತ್ತೆ ನಿನ್ನೆಯಿಂದ. ಸೊ ನಿನ್ನೆನೂ ಕೂಡ ಎದ್ದಿದ್ದೆ, ಬಟ್ ಪೂಜೆ ಲೇಟ್ ಆಗಿತ್ತು. ಅಂದರೆ ರೊಟ್ಟಿ ಮಾಡ್ಬೇಕಿತ್ತಲ್ವ, ಸೊ ಹಾಗಾಗಿ ರೊಟ್ಟಿ ಮಾಡೋದಿದ್ದಾಗ ಎಷ್ಟೇ ಬೇಗ ಇದ್ರೂ, ಬೇಗ ಅಂತಂದರೆ ಒಂದು ಐದೂವರೆ ಆರು ಗಂಟೆಗೆ ಎದ್ದಿದ್ದೆ ನಿನ್ನೆ ನಾನು. ಸೊ ಅಷ್ಟೊತ್ತಿಗೆ ಎದ್ರೆ ರೊಟ್ಟಿ ಮಾಡೋದಿದ್ರೆ ಸ್ನಾನ ಪೂಜೆ ಆಗಲ್ಲ. ಬಟ್ ನಾಲ್ಕು ನಾಲ್ಕೂವರೆಗೆ ಎದ್ರೆ ರೊಟ್ಟಿ ಮಾಡೋದಿದ್ರೂ ಕೂಡ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ರೊಟ್ಟಿ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಎದ್ದಿದ್ದು ಐದೂವರೆಗೆ. ನಮ್ಮನೆಯವ್ರು ಬಂದಿದ್ರು ಊರಿಂದ, ಬಂದ್ಬಿಟ್ಟು ಕೆಲಸ ಇತ್ತಂತೆ, ಶಿಳಕೊಪ್ಪ ಏನೋ ಟ್ರಿಪ್ ಇತ್ತಂತೆ. ಸೊ ಶಿಳಕೊಪ್ಪ ಹೋಗಿದ್ದಾರೆ. ಸೊ ನಾನು ಎದ್ದು ಅವ್ರು ಹೋದ್ಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ಮಾಮೂಲು ನನ್ನ ಕೆಲಸಗಳನ್ನ ಮಾಡಿಕೊಂಡು ಸ್ನಾನ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಪಲಾವ್ ಮಾಡೋದ್ರಿಂದ ಐದೂವರೆಗೆ ಎದ್ದರೂ ಕೂಡ ಸ್ನಾನ ಪೂಜೆ ಎಲ್ಲ ಮಾಡ್ಕೋಬೋದು. ಸೊ ಇವಾಗ ಪಲಾವ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಬಟಾಣಿ ಕಾಳು ನೈಟ್ ನೆನೆಸಿಟ್ಟಿದೆ. ನಿಮಗೆ ಏನಾದರೂ ಪಲಾವ್ ರೆಸಿಪಿ ಬೇಕು ಅಂದರೆ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಸೊ ನಾನು ಪಲಾವ್ಗೆ ಬಳಸುವಂಥ special ingredient ಅಂತಂದರೆ ಇದು. ಸೊ ಇದು ಹೋಮ್ ಮೇಡ್, ನಾನು ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನೋಡಿ ಪೌಡರ್, ಇದು ಬಿರಿಯಾನಿ ಪೌಡರ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ಇದನ್ನು ನಾನು ಪಲಾವ್ಗೂ ಕೂಡ ಯೂಸ್ ಮಾಡ್ತೀನಿ. ಬಿರಿಯಾನಿ ಅಂದಾಗ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ, ಪಲಾವು ಅಂದಾಗ ಜಸ್ಟ್ ಒಂದೇ ಒಂದು ಚಮಚ, ಅದು ಸಣ್ಣ ಚಮಚ ಇದೆ ಇದ್ರೊಳಗಡೆ ನೋಡಿ. ಈ ಚಮಚದಲ್ಲಿ ಜಸ್ಟ್ ಒಂದು ಚಮಚ ಹಾಕ್ತೀವಿ ನಾವು. ಬಿರಿಯಾನಿ ಮಾಡಬೇಕು ಅಂದರೆ ಒಂದೂವರೆ ಲೋಟಕ್ಕೆ ಈ ಚಮಚದಿಂದ ಒಂದು ನಾಲ್ಕರಿಂದ ಐದು ಚಮಚ ಹಾಕ್ತೀವಿ ಬಿರಿಯಾನಿಗೆ ಆದರೆ. ಬಟ್ ಇವಾಗ ನಾವು ಪಲಾವ್ ಮಾಡ್ತಿರೋದ್ರಿಂದ ಇದ್ರಲ್ಲಿ ಜಸ್ಟ್ ಒಂದೂವರೆ ಲೋಟ ಅಕ್ಕಿಗೆ ಇದರಿಂದ ಜಸ್ಟ್ ಒಂದೇ ಒಂದು ಚಮಚ ಹಾಕ್ತೀನಿ. ಟೇಸ್ಟ್ ಹೇಗಿರುತ್ತೆ ಅಂತೀರಾ, ಸಖತ್ ಟೇಸ್ಟಿ ಆಗಿರುತ್ತೆ. ನಾನಂತೂ ಟೊಮೆಟೊ ಬಾತ್ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಅವಕ್ಕೆಲ್ಲ ಈ ಥರ ಮಸಾಲೆನ ಯೂಸ್ ಮಾಡ್ತೀನಿ. ನಾನು ಹೊರಗಡೆಯಿಂದ ಯಾವುದೇ ಮಸಾಲೆಗಳನ್ನ ಅಂದರೆ ಮಸಾಲೆ ಪೌಡ್ರ್ಗಳನ್ನ ತೊಗೊಂಡು ಬಂದು ಯೂಸ್ ಮಾಡೋಕೆ ಇಷ್ಟ ಆಗಲ್ಲ. ಸೊ ನಾನು ಅದು ಯೂಸ್ ಮಾಡೋದು ಇಲ್ಲ, ತುಂಬ ಅಂದರೆ ತುಂಬಾ ರೇಯರು. ಸಾಂಬಾರ್ ಪೌಡ್ರು ಕೂಡ ನಿಮಗೆ ಗೊತ್ತು, ಮನೇಲೇ ಮಾಡ್ಕೊಂಡ್ಬಿಡ್ತೀನಿ. ಸೊ ಅದ್ರದ್ದೆಲ್ಲ ರೆಸಿಪೀಸ್ಗಳನ್ನು ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದಾಗಿದೆ.
ಸೊ ಇವಾಗ ಪಲಾವ್ ರೆಡಿ ಮಾಡ್ತೀನಿ. ಇದ್ರದ್ದು ವಿಡಿಯೋನ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ. ಇನ್ನು ಮಕ್ಕಳು, ಮಗಳು ಮಲ್ಕೊಂಡಿದ್ದಾಳೆ. ಸೊ ಹುಷಾರಿಲ್ಲ ನೋಡಿ, ಮತ್ತೆ ನೈಟು ಮತ್ತೆ ಬಾತ್ರೂಮಿಗೆ ಓಡಾಡಿದ್ದಾಳೆ. ಸೊ ನನ್ನ ಮಗ ಎದ್ದುಬಿಟ್ಟು ಮತ್ತೆ ವಾಪಸ್ ಮಲ್ಕೊಂಡಿದ್ದಾನೆ. ಪ್ರೀತು ನೋಡಿ, ಎದ್ಬಿಟ್ಟು ಮತ್ತೆ ವಾಪಸ್ ಮಲ್ಕೊಂಡಿದ್ದಾನೆ. ನನ್ನ ಮಗಳಿಗೆ ಪಾಪ ಹುಷಾರಿಲ್ಲ. ಇವಾಗ ಎಕ್ಸಾಮ್ ಬೇರೆ ಇದೆ. ಸೊ ಎಕ್ಸಾಮ್ನ ಫಸ್ಟ್ ಟೈಮ್, ಸಾರಿ ಟೆಸ್ಟ್ ಇದೆ. ಟೆಸ್ಟ್ ಟೈಮ್ನ ಫಸ್ಟ್ ಟೈಮ್ ಮಿಸ್ ಮಾಡ್ಕೊಂಡಿದ್ದವಳು. ಅವಳಿಗೂ ಬೇಜಾರು, ನನಗೂ ಕೂಡ ಬೇಜಾರಾಗ್ತಾ ಇದೆ. So first test sorry test miss ಆಯ್ತಲ್ವಾ ಅಂತೇಳಿ ಬೇಜಾರು. ಸೊ ನೋಡಿ, ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ತುಳಸಿ ದಳ ಏರಿಸ್ಬಿಟ್ಟು ಪೂಜೆ ಮಾಡಿದ್ದೀನಿ.
ಸೊ ಸ್ನೇಹಿತರೆ, ನಾನಿನ್ನು ಪಲಾವೆಲ್ಲ ರೆಡಿ ಮಾಡಿಕೊಂಡು ಮತ್ತು ಖಂಡಿತ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡಿದ್ದೆ. ಪಲಾವ್ ಇನ್ನೇನು ವಿಸಿಲ್ ಕೂಗಿದ್ರೆ ಪಲಾವ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಲು. ವಾಂತಿ ಭೇದಿ ಆ ಥರ ಎಲ್ಲ ಆದರೆ ಡಾಕ್ಟ್ರು ಸಜೆಸ್ಟ್ ಮಾಡೋದು ಬಂದುಬಿಟ್ಟು ಓ ಆರ್ ಎಸ್ ಪೌಡ್ರು, ಎಳ್ನೀರು ಈ ಥರ ಹೇಳ್ತಾರೆ. ಸೊ ನಿನ್ನೆ ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರುವಾಗಲೇ ಅವಳಿಗೆ ಒಂದು ಎಳ್ನೀರು ಕುಡಿಸಿದೆ. ಸೊ ಮಾರ್ನಿಂಗ್ ಎದ್ಬಿಟ್ಟು ಅವಳಿಗೆ ಒಂದು ಓ ಆರ್ ಎಸ್ ಪೌಡ್ರು ಕೂಡ ಕೊಡ್ತಾ ಇದ್ದೀನಿ. ನಿನ್ನೆನೂ ಕೂಡ ಒಂದು ಎರಡು ಮೂರು ಟೈಮ್ ಕೊಟ್ಟಿದ್ದೆ. ಒಂದು ಎರಡು ಮೂರು ಪ್ಯಾಕೆಟ್ನ ಈ ರೀತಿ ಒಡ್ಬಿಟ್ಟು ನೀರಲ್ಲೇ ಹಾಕಿ ಕೊಟ್ಟಿದ್ದೆ. ಇದನ್ನು ಉಗುರು ಬೆಚ್ಚಗೆ ನೀರು ಕಾಯಿಸ್ಬಿಟ್ಟು ಮತ್ತು ನೀರನ್ನು ಚೆನ್ನಾಗಿ ಕಾಯಿಸಿ ಆರಿಸಿ ಆನಂತರ ನೀವು ಆ ಪಾಕೆಟ್ನ ಹಾಕಿ ಕುಡಿಸ್ಬೋದು. ಫಿಲ್ಟರ್ ನೀರು ಇಲ್ಲ ಅಂತಂದರೆ, ಫಿಲ್ಟರ್ ನೀರು ಇತ್ತು ಅಂತಂದರೆ ಮನೇಲಿ ಫಿಲ್ಟರ್ ನೀರಿಗೆ ಡೈರೆಕ್ಟಾಗಿ ಓ ಆರ್ ಎಸ್ ಪೌಡ್ರ್ ಹಾಕ್ಬಿಟ್ಟು ಫಿಲ್ಟರ್ ನೀರು ಹಾಕಿ ಕೊಟ್ಟರು ಓಕೆ. ಬೆಳಗ್ಗೆ ಎದ್ದ ತಕ್ಷಣ ಯಾಕೋ ಸ್ವಲ್ಪ ಸುಸ್ತು ಸುಸ್ತು ಅಂತ ಇದ್ಲು. ನೈಟು ಕೂಡ ಮೋಷನ್ ಎಲ್ಲ ಒಂದು ಎರಡು ಮೂರು ಸರಿ ಓಡಾಡಿರೋ ಕಾರಣ ಸ್ವಲ್ಪ ಅವಳಿಗೆ ಸುಸ್ತು ಅನ್ನೋ ಥರ ಆಗ್ತಾಯಿತ್ತು. ಹಾಗಾಗಿ ನಾನು ಅವಳಿಗೆ ಓ ಆರ್ ಎಸ್ ಪೌಡ್ರ್ ಕೊಟ್ಬಿಟ್ಟು ಬಂದೆ. ಸೊ ಅವಳು ಕೂಡ ಅಷ್ಟರಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಓ ಆರ್ ಎಸ್ ಪೌಡ್ರ್ ಕುಡಿದು, ಇನ್ನು ನಾನು ವರ್ಕಿಗೆ ಅವಳಿಗೆ ಜಾಸ್ತಿ ಪ್ರೆಷರ್ ಹಾಕಿಲ್ಲ. ಟೆಸ್ಟ್ ಇದ್ರೂ ಕೂಡ ನಾನು ಅವಳಿಗೆ ಏನೂ ಹೆವಿ ಅಂತ ಮಾಡಿಲ್ಲ. ಸೊ ಬೇಡ, ಇರಲಿ, ಪರವಾಗಿಲ್ಲ, ಒಂದು ಟೆಸ್ಟು ಹಿಂದೆ ಹೋದರೆ ಏನೂ ಆಗಲ್ಲ. ಪ್ರತಿ ಸರಿನೂ ನಾವು ಮಕ್ಳಿಗೆ ಹೇಳ್ಕೊಟ್ಟಾಗ ಮಾತ್ರ ಅವ್ರದ್ದು ಒಂದು ರಿಸಲ್ಟು ಹೈ ಇರೋದಕ್ಕೆ ಸಾಧ್ಯ. ಯಾಕೆಂದರೆ ಅವ್ರದ್ದು ಬೆಳವಣಿಗೆ ವಯಸ್ಸು. ಸೊ ಆಟ ಆಡ್ತಾ ಆಡ್ತಾ ಹಿಂದೆ ಇರೋದೆಲ್ಲ ಮರ್ತಿರ್ತಾರೆ. ಸೊ ಹಾಗಾಗಿ ನಾವು ಅವ್ರಿಗೆ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ಕೊಟ್ಟಾಗ ಮತ್ತೆ ಎಲ್ಲ ನೆನಪಾಗೋದಕ್ಕೆ ಸಾಧ್ಯ ಆಗಿರುತ್ತೆ. ಬಟ್ ಇವತ್ತು ನಾನು ಏನು ಮಾಡಿದೆ ಅಂತಂದರೆ ಅವಳಿಗೆ ಜಾಸ್ತಿ ಪ್ರೆಷರ್ ಕೂಡ ಹಾಕೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ಹೊಟ್ಟೆ ನೋವು ಬೇರೆ ಇತ್ತು, ಹುಷಾರಿರಲಿಲ್ಲ. ಅವಳೇನಾದರೂ ಇಂಟ್ರೆಸ್ಟ್ ಕೊಟ್ಟರೆ ಮಾತ್ರ ನಾನು ಅವಳಿಗೆ ಹೇಳ್ಕೊಡೋದು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ. ಓ ಆರ್ ಎಸ್ ಪೌಡ್ರ್ ಹಾಕಿಬಿಟ್ಟು ಬಂದೆ ನಾನು ಪಲಾವ್ಗೆಲ್ಲ. ಇನ್ನು ಮೊಸರು ಬಜ್ಜಿ ಅದೆಲ್ಲ ರೆಡಿ ಮಾಡಿಕೊಂಡು. ಸೊ ಅಷ್ಟರಲ್ಲಿ ಹೊರಗಡೆ ಬರೋಷ್ಟರಲ್ಲಿ ನನ್ನ ಮಗಳೇನಂದ್ಲು, ಅಮ್ಮ ಇವತ್ತು ಜಿ ಕೆ ಟೆಸ್ಟ್ ಇದೆ ಅಲ್ವಾ, ಸೊ ನನಗೆ ಒನ್ ಟೈಮ್ ಓರಲೆಲ್ಲ ಹಾಕ್ಕೊಟ್ಬಿಡು, ನಾನು ಒಂದು ಸರಿ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳಿಗೆ ಓರಲ್ಗೆ ಜಿ ಕೆ ಓರಲ್ಗೆ ಒನ್ ಟೈಮ್ ಪ್ರಾಕ್ಟೀಸ್ ಹಾಕ್ಕೊಟ್ಬಿಟ್ಟು ನೆಕ್ಸ್ಟು ನಾನು ತಡಿ ಏನೂ ತೆಗ್ದಿರಲಿಲ್ಲ. ಸೊ ಇದೆಲ್ಲ ನನ್ನ ಮಕ್ಕಳಿಂದ ಆಗೋ ಕೆಲಸ ಅಂತಾನೆ ಅಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಹೆವಿ ಇದೆ ನಮ್ಮದು ತಡಿ, ಅಷ್ಟೊಂದು ವೇಟ್ ಇದೆ. ಹಾಗಾಗಿ ನಾನೇ ಬರ್ತೀನಿ. ಇನ್ನು ಸೋಫಾ ಕವರ್ಸ್ ಬಂದುಬಿಟ್ಟು ಡೇ ಸೋಫಾದ ಮೇಲೆ ಇರುತ್ತೆ, ನೈಟ್ ಮಾತ್ರ ನಾವು ಹಾಸಿಗೆ ಮೇಲೆ ಇಟ್ಟಿರ್ತೀವಿ. ಯಾಕೆ ಅಂತಂದರೆ ಗೋಡೆಗೆ ತಲೆ ಮಾಡಿ ಮಲಗೋದ್ರಿಂದ ಮಕ್ಕಳು ಒದ್ದಾಡಿ ಒದ್ದಾಡಿ ಮೇಲ್ಗಡೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮತ್ತು ಹೋಗ್ಬಿಟ್ಟು ಗೋಡೆಗೆ ತಲೆ ತಗ್ಗಿಸ್ಕೊಳ್ಬಾರ್ದು ಅಂತ ಹೇಳಿ ಸೋಫಾ ದಿಂಬನ್ನೆಲ್ಲ ನಾವು ಮೇಲೆ ಇಟ್ಬಿಟ್ಟು ಮಲಗಿರ್ತೀವಿ. ಇನ್ನೊಂದು, ನನ್ನ ಮಗ ಟೈಗರ್ ಇಲ್ಲದೆ ಮಲ್ಗೋದೇ ಇಲ್ಲ. ಪ್ರತಿ ದಿನವೂ ಆ ಟೈಗರ್ನ ಬಿಗ್ಗಿಯಾಗಿ ಅಪ್ಕೊಂಡು ಮಲಗೋದು ನನ್ನ ಮಗನ ಹ್ಯಾಬಿಟ್ಟು. ಅದು ಹಾಗೆ ಹಿಡ್ಕೊಂಡು ಹಿಡ್ಕೊಂಡು ಮೂತಿ ಎಲ್ಲ ಒಂದು ಸೈಡಲ್ಲ ಹೋಗ್ಬಿಟ್ಟಿದೆ ಆ ಟೈಗರ್ದು. ಅಷ್ಟು ಅದು ವರ್ಸ್ಟಾಗಿ ಹೋಗಿದೆ. ಅದ್ರ ಮೇಲೆಲ್ಲ ಮಲ್ಕೊಂಡಿರ್ತಾನಲ್ವ, ಹಾಗಾಗಿ ನಾವು ಎಷ್ಟೋ ಸರಿ ಬೇಡ ಅಂತ ಹೇಳ್ಬಿಟ್ಟು ನೈಟು ತೆಗೆದುಬಿಟ್ಟು ದೊಡ್ಡ ದಿಂಬಿನ ಮೇಲೆ, ಅಂದರೆ ಸೋಫಾ ದಿಂಬಿನ ಮೇಲೆ ಇಟ್ಬಿಟ್ಟು ಮಲಗಿರ್ತೀವಿ. ಮತ್ತೆ ಮಿಡ್ ನೈಟಲ್ಲಿ ಅವ್ನಿಗೆ ಎಚ್ಚರ ಆದಾಗ ಮತ್ತೆ ಆ ಟೈಗರ್ನ ಹುಡುಕೊಂಡು ತೊಗೊಂಡು ಮಲ್ಕೊಳ್ತಾನೆ. ಆ ಥರದ ಹ್ಯಾಬಿಟು. ಸೊ ಫೈನಲಿ ನಾನು ತಡಿಯೆಲ್ಲ ಸುತ್ತಕೊಂಡು ಅದನ್ನು ಎಳ್ದಾಡೋಕ್ಕೆ ಸ್ವಲ್ಪ ಎನರ್ಜಿ ಜಾಸ್ತಿನೇ ಬೇಕು. ಎಳ್ದಾಡಿಟ್ಬಿಟ್ಟು ಬಂದು ಸೊ ನನ್ನ ಮಗಳದು ರಿವಿಸನ್ ಮಾಡ್ತಿದ್ದಾಳೆ. ನೈಟು ಅವಳು ಒಂದು ಎರಡು ಸಾರಿ ವಾಶ್ ವಾಶ್ರೂಮ್ಗೆ ಹೋಗಿರೋ ಕಾರಣ ಅವ್ರ ಪಪ್ಪಂಗೆ ಹೇಳ್ತಾಯಿದ್ಲು, ಪಪ್ಪ ನನ್ನ ಪ್ಯಾಂಟ್ನ ಬೆಳಗ್ಗೆ ಹಾಕೊತೀನಿ, ಇವಾಗ ಇನ್ವೇರಲ್ಲೇ ಇರ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದ್ರು ಅವ್ರ ಪಪ್ಪ. ಸೊ ನಾನು ಕೂಡ ಬೆಳಗ್ಗೆ ಎದ್ದು ಅವಳನ್ನ ಅಬ್ಸರ್ವ್ ಕೂಡ ಮಾಡಿರಲಿಲ್ಲ, ಯಾಕೆಂದರೆ ನಂದು ಸ್ವಲ್ಪ ಕೆಲಸ ಗಡಿಬಿಡಿ ಇರುತ್ತೆ ಮಕ್ಕಳದು ಸ್ಕೂಲಲ್ವ. ಸೊ ಹಾಗಾಗಿ ಫೈನಲಿ ನನ್ನ ಪಲಾವ್ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಉದುರುದ್ರಾಗಿ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಓಪನ್ ಮಾಡಿದ ತಕ್ಷಣ ಹಾಗೆ ಗಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಸೊ ಒಂದು ಪಲಾವಿನ ಕತೆ ನಾನು ಆಲ್ರೆಡಿ ನಾ ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅದೇ ಮೆಥಡಲ್ಲಿ ಇವತ್ತು ಪಲಾವ್ ಮಾಡಿದ್ದೀನಿ. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸೊ ಇದು ನನ್ನ morning routine. Thank you for the watching. Love you all. Take care. Bye.